ನಮಸ್ಕಾರ ಕರುನಾಡು ಟಿವಿ ತರ್ಟೀನ್ ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಇದೀಗ ಬಂದ ಸುದ್ದಿ, ಹಾಸನದ ಕಲಾಭವನದಲ್ಲಿ ಇಂದು ನಡೆಯುತ್ತಿರುವ ಸ್ಟೂಡೆಂಟ್ ಇಂಟರ್ನ್ಯಾಷನಲ್ ಸ್ಕೂಲ್ನ ವಾರ್ಷಿಕೋತ್ಸವದಲ್ಲಿ ಎಲ್ಲಿಯೂ ಕನ್ನಡದ ಫಲಕಗಳು ಕಾಣಿಸುತ್ತಿಲ್ಲ. ಹೇಳೋದಕ್ಕೆ ಎಷ್ಟೊಂದು ದುಃಖ ಆಗ್ತಿದೆ ಅಲ್ವಾ? ಕನ್ನಡಿಗರೇ ಕನ್ನಡವನ್ನ ಉಳಿಸಿಲ್ಲ ಬೆಳೆಸಿಲ್ಲ ಅಂತ ಹೇಳಿದ್ರೆ ನೋಡ್ತಿದ್ದೀರಾ ನಾಮಫಲಕಗಳನ್ನ, ಎಲ್ಲಿಯೂ ಕೂಡ ಕನ್ನಡ ಪದ ಬಳಕೆ ಅಲ್ಲ, ಕನ್ನಡದ ಸೆಂಟೆನ್ಸ್ಗಳು ವಾಕ್ಯಗಳೇ ಅಲ್ಲಿಲ್ಲ, ಎಲ್ಲಿಯೂ ಕೂಡ ಕನ್ನಡವೇ ಕಾಣಿಸ್ತಾ ಇಲ್ಲ. ಇವನ್ನೆಲ್ಲ ನೋಡಿದಾಗ ನಮ್ಗನ್ಸುತ್ತೆ ನಾವು ಕರ್ನಾಟಕದಲ್ಲಿದ್ದೀವೋ ಬೇರೆ ರಾಜ್ಯದಲ್ಲಿದ್ದೀವೋ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ ಅಲ್ವಾ? ಅನ್ಯ ಭಾಷಿಗರನ್ನ ಕನ್ನಡವನ್ನ ಉಳಿಸಿ ಕನ್ನಡವನ್ನ ಬೆಳೆಸಿ ಅಂತ ಕೇಳೋದ್ರಲ್ಲಿ ಏನರ್ಥ? ನಾವೇ ನಮ್ಮ ಕನ್ನಡವನ್ನ ತುಳಿವಾಗ. ಇದು ಹಾಸನ ಜಿಲ್ಲೆಯ ಹಾಸನ ನಗರದ ಪ್ರತಿಷ್ಠಿತ ಶಾಲೆ ಸ್ಟೂಡೆಂಟ್ ಇಂಟರ್ನ್ಯಾಷನಲ್ ಸ್ಕೂಲ್. ಶಾಲೆ ಆಂಗ್ಲ ಮಾಧ್ಯಮದ್ದೇ ಆಗಿರ್ಬೋದು, ಆದರೆ ಅವ್ರ ಶಾಲೆ ಇರೋದು ಕರ್ನಾಟಕದಲ್ಲಿ, ಕನ್ನಡಿಗರ ಸುತ್ತಮುತ್ತ ಅನ್ನೋದನ್ನ ಆ ಶಾಲೆಯ ಮುಖ್ಯಸ್ಥರಾಗಿರ್ಬೋದು, ಆ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಎಲ್ಲರೂ ಕೂಡ ಗಮನಿಸಬೇಕಿತ್ತಲ್ವಾ? ಇದರಿಂದ ಆಕ್ರೋಶಗೊಂಡಂತಹ ಕನ್ನಡ ಪರ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರು ರಾಘವೇಂದ್ರ ಹೆಚ್ಎಂರವರು ಶಾಲೆಯ ಮುಖ್ಯಸ್ಥರನ್ನ ದೂರವಾಣಿ ಕರೆಯ ಮೂಲಕ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಹಾಂ ಸರ್ ನಮಸ್ತೆ.
ನಮಸ್ತೆ.
ಇದು ಸ್ಟೂಡೆಂಟ್ಸ್ ಇಂಟರ್ನ್ಯಾಷನಲ್ ಸ್ಕೂಲು ಹೌದಲ್ವಾ?
ಹಾಂ, ಹೌದು ಹೌದು ಸರ್, ಹೌದು ಸರ್.
ನಾನು ರಾಘವೇಂದ್ರ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರು ಮಾತಾಡ್ತಾ ಇದ್ದೀನಿ.
ಹ್ಞೂ ಹೇಳಿ ಸರ್.
ಇಂದು ಕಾರ್ಯಕ್ರಮ ಇದೆ ಕಲಾಭವನದಲ್ಲಿ ಇವತ್ತು.
ಕಲಾಭವನದಲ್ಲಿ ಇದೆ ಇವತ್ತು, ಸ್ಕೂಲ್ ಡೇ ಇದೆ.
ಹೌದಾ? ಅದೇ ನೋಡ್ದೋ ನಿಮ್ಮದು ನಾಮಫಲಕಗಳನ್ನೆಲ್ಲ ನೋಡ್ದೋ, ನಾವು ಯಾವ ರಾಜ್ಯದಲ್ಲಿ ಇದ್ದೀವಿ ಅಂತ ನಮಗೆ ಸ್ವಲ್ಪ ಡೌಟ್ ಆಯಿತು, ಅದಕ್ಕೆ ಕಾಲ್ ಮಾಡಿದೆ.
ಹ್ಞೂ ಹ್ಞೂ ನೋಡಿದ್ರಾ? ಚೆನ್ನಾಗಿ ಆಗ್ತಾ ಇದೆಯಾ? ಚೆನ್ನಾಗಿ ಆಗ್ತಾ ಇದೆಯಾ ಹೋಗಲಿ?
ಅಲ್ಲ, ಚೆನ್ನಾಗಿ ಆಗಂಥ ಕೆಲಸ ಏನು ಮಾಡಿದ್ದೀರಾ ಸರ್?
ಏನಂತ ನಂಗೆ ಗೊತ್ತಾಗಲಿಲ್ಲ.
ಅಲ್ಲ, ನಾಮಫಲಕ ನಿಮ್ಮ ನೇಮ್ ಬೋರ್ಡ್ಗಳನ್ನ ನೋಡಿದೆ, ಅದಕ್ಕೆ ನಾವು ಯಾವ ರಾಜ್ಯದಲ್ಲಿ ಇದ್ದೀವಿ ಅನ್ನೋದು ನಮಗೆ ಸ್ವಲ್ಪ ಸಂದೇಹ ಆಯಿತು, ಅದಕ್ಕೆ ಕಾಲ್ ಮಾಡಿದೆ.
ಹಾಂ, ಅಂದರೆ ಕನ್ನಡದಲ್ಲಿ ಹಾಕಿಲ್ಲ ಅಂತಲ್ಲ?
ಹೌದು ಅಲ್ವಾ?
ಇಲ್ಲ, ಮ್ಯಾಕ್ಸಿಮಮ್ ಫಿಫ್ಟಿ ಸೆವೆಂಟಿ
ಹಾಂ, ಒಂದೇ ಒಂದು ಬೋರ್ಡ್ ಹಾಕಿಲ್ವಲ್ಲ ಸರ್?
ಅಲ್ಲ, ಎಲ್ಲ ಕಡೆ ಕನ್ನಡದಲ್ಲೇ ಹಾಕಿದ್ದೀವಿ ಇವ್ರದ್ದು ಫ್ಲೆಕ್ಸು.
ಒಂದು ಬೋರ್ಡ್ ಇಲ್ಲ, ಎಲ್ಲ ವಿತ್ ಫೋಟೋ ಸಮೇತ ಗ್ರೂಪಲ್ಲಿ ಕಳಿಸಿದ್ದಾರೆ ನಮ್ಮ ಕಾರ್ಯಕರ್ತರು.
ಹಾಂ ಹಾಂ
ಒಂದೇ ಒಂದು ಕಡೆ ಒಂದು ಪದ ಕನ್ನಡ ಬಳಕೆ ಮಾಡಿಲ್ಲ ನೀವು,
ಒಂದು ಅಲ್ಲ ಹೇಳಿದ್ದೆ, ಮೋಸ್ಟ್ಲಿ ಅವ್ನು ಫ್ಲೆಕ್ಸ್ನ ಏನೋ ತ ಇದು ಮಾಡಿದ್ದಾನೆ, ಎಡವಟ್ಟು ಮಾಡಿ.
ಅಲ್ವಾ? ಅಲ್ಲಲ್ಲ, ಪ್ರೆಸ್ ಎಡವಟ್ಟಲ್ಲ ಸರ್, ಅದು ನಿಮ್ಮ ಜವಾಬ್ದಾರಿ.
ನಾನು ಬೇರೆ ಕಡೆ ಹಾಕ್ಸಿದ್ದೀವಲ್ಲ.
ಅದು ನೀವೊಬ್ರು ನಮ್ಮ ರಾಜ್ಯದ ಒಬ್ರು ಪ್ರಾಂಶುಪಾಲರಾಗಿ ನಿಮ್ಮ ಜವಾಬ್ದಾರಿ ಅದು.
ಅಲ್ಲ, ಕನ್ ಖಂಡಿತ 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 ಖಂಡಿತ
ನೀವು ಮಾರ್ಗದರ್ಶನ ಆಗಿರ್ಬೇಕು ಮಕ್ಕಳುಗಳಿಗೆ, ಅಲ್ವಾ?
ಏ ಖಂಡಿತ ಖಂಡಿತ. ನಾನು ಒಂದು ಮೇಲೊಂದು ಹಾಕ್ಸ್ತೀನಿ ಬಿಡಿ, ಇನ್ನೊಂದು ಹಾಕಕ್ಕೆ ಹೇಳ್ತೀನಿ.
ಅಲ್ಲ, ಮೇಲ್ ಒಂದು ಹಾಕ್ಸೋದಲ್ಲ ಸರ್, ಅತಿ ಹೆಚ್ಚಾಗಿ ಕನ್ನಡದಲ್ಲಿ ಜಾಸ್ತಿ ಇರಬೇಕು
ಅಲ್ಲ, ಈಗ ಕನ್ನಡದಲ್ಲಿ ಎಲ್ಲ ಕಡೆಯೂ ಇದೆ, ನೀವು ನೋಡಿ ನಮ್ಮ ಫ್ಲೆಕ್ಸ್ ಇವು ಹಾಕಿದ್ದೀವಲ್ಲ.
ಸರ್. ಪ್ರತಿ ಒಂದು ಈಗ ಆರು ಫೋಟೋಸ್ ಕಳಿಸಿದ್ದಾರೆ ನನಗೆ, ಆರು ಫೋಟೋದಲ್ಲಿ ಒಂದೇ ಒಂದು ಕಡೆ ಕನ್ನಡ ಬಳಕೆ ಪದ ಮಾಡಿಲ್ಲ ನೀವು.
ಹಾಂ, ಮೋಸ್ಟ್ಲಿ ಎಲ್ಲೋ ಮಿಸ್ ಆಗಿದೆ,
ಹೊರಗಡೆಯಿಂದ ಹಿಡಿದು ಒಳಗಡೆ ಹಿಡಿದು ಪ್ರತಿ ಒಂದು ಫೋಟೋಸು ಬಂದಿದೆ ನನಗೆ.
ಹಾಕ್ಸ್ತೀನಿ ಬಿಡಿ, ಚೇಂಜ್ ಮಾ ಅಲ್ಲ ಈಗ ಬೇಡ, ಒಂದೆರಡು ಯಾವ್ದಾರ ಒಂದು ಹಾಕ್ಸ್ತೀನಿ ಬಿಡಿ ಮೇಲೆ.
ದಯವಿಟ್ಟು ಇದು ಇದು ಮೊದಲನೇದಾಗಿ ನಿಮಗೆ ಯಾವ್ದಾರು ಒಂದು ಅಷ್ಟು ನೆಗ್ಲೆಕ್ಟ್ ಆಗಿ ಮಾತಾಡ್ಬಿಡಿ ಸರ್.
ಹಾಂ,
ಯಾವ್ದಾರು ಒಂದು ಹಾಕೋದಲ್ಲ, ಅತಿ ಹೆಚ್ಚಾಗಿ ನಮಗೆ ಫಸ್ಟು ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಿ ನೀವು, ಅಲ್ವಾ?
ಅಲ್ಲಲ್ಲ ಈಗ ಅಲ್ಲಲ್ಲ ಈಗ ತೆಗ್ದಾಕದು. ಖಂಡಿತ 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 ಖಂಡಿತ.
ಎಲ್ಲೋ ನಾನು ಹೇಳ್ದೆ ಅಂದ್ಬಿಟ್ಟು ಯಾವುದೋ ಒಂದು ಕಡೆ ಹಾಕಿಸ್ತೀನಿ ಅನ್ನೋದಲ್ಲ ಸರ್.
ಹಂಗಲ್ಲ ಹಂಗಲ್ಲ, ಈಗ ಅದು ಇರೋದು ತೆಗ್ಸಕ್ಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಹೇಳಿದ್ದು ನಾನು.
ಹಾಂ, ತೆಗಿ ಮಾಡಬೇಕು. ಎಲ್ಲ ಅಂದರೆ ನಮ್ಮ ಕಾರ್ಯಕರ್ತರುಗಳು ಇನ್ನು ಒನ್ ಅವರ್ ನಿಮಗೆ ಟೈಮ್ ಕೊಡ್ತೀನಿ ಅಷ್ಟರೊಳಗಡೆ.
ಹಾಂ, ಏ ಅಲ್ಲ, ನಾನು
ಇಲ್ಲ ನಮ್ಮ ಕಾರ್ಯಕರ್ತರೆಲ್ಲರೂ ಲಗ್ಗೆ ಹಾಕ್ತಾರೆ, ಎಲ್ಲ ಬೋರ್ಡು ಕಿತ್ತಾಕ್ತಾರೆ.
ಅಲ್ಲ ಈಗ ನಾನು ಒಂದು ಒಂದು ಹಾಕ್ತೀನಿ ಬಿಡಿ, ಇನ್ನೊಂದು ಹಾಕ್ತೀನಿ ಈ ಕಡೆ ಸೈಡ್.
ಅದಕ್ಕೆ ನಿಮಗೆ ಒಂದು ಸೂಚನೆ ಕೊಡ್ತಾ ಇದ್ದೀನಿ ಫಸ್ಟು.
ಅದಕ್ಕೆ ನಾನು ಹೇಳೋದು ಕೇಳಿಸ್ಕೊಳ್ಳಿ ಸರ್, ಈ ಕಡೆ ಒಂದು ಹಾಕ್ತೀನಿ.
ಈ ಕಡೆ ಒಂದು ಹಾಕ್ಸ್ತೀನಿ, ಈ ಕಡೆ.
ಮೈನ್ ಬೋರ್ಡಲ್ಲೇ ನೀವು ಕನ್ನಡ ಬಳಕೆ ಮಾಡಬೇಕು. ಹಾಕೊಳ್ಳಿ, ಇಂಗ್ಲೀಷಲ್ಲಿ ಹಾಕೊಳ್ಳಿ, ನಾವು ಇಂಗ್ಲೀಷಲ್ಲಿ ಹಾಕ್ಬಿಡಿ ಅಂತ ಹೇಳಲ್ಲ ನಾವು. ಮೈನ್ ಫಸ್ಟಲ್ಲಿ ಕನ್ನಡದಲ್ಲಿ ಹಾಕೊಳ್ಳಿ, ಅದರ ಕೆಳಗಡೆ ಇಂಗ್ಲೀಷ್ನಲ್ಲಿ ಹಾಕೊಳ್ಳಿ, ಆಯಿತಾ?
ಹ್ಞೂ ಅದು ಆಯ್ತು ಬ್ರದರ್.
ಅದು ಬಿಟ್ಬಿಟ್ಟು ನೀವು ಒಂದೇ ಒಂದು ಕಡೆ ಒಂದು ಪದ ಕನ್ನಡ ಬಳಕೆ ಮಾಡಿಲ್ವಲ್ಲ ನೀವು.
ಈಗ ಏನು ಇಲ್ಲ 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 ನಾನು ಏನು ಹೇಳ್ತೀನಿ ಗೊತ್ತು ಇಲ್ಲ, ಅದು ಅದು ಫ್ಲೆಕ್ಸ್ ನನಗೆ ಗೊತ್ತಾಗಬೇಕಿತ್ತು, ಹೇಳೋದು ಸರಿಯಾಗಿಲ್ಲ, ನನಗೂ ನಾನು ನೋಡಿಲ್ಲ.
ಗೊತ್ತಾಯ್ತು, ಈಗ ಹೇಳ್ತಾ ಇದ್ದೀನಲ್ಲ, ಇನ್ನು ಒಂದು ಗಂಟೆ ಸಮಯ, ಕಾರ್ಯಕ್ರಮಕ್ಕೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಅಚ್ಚುಕಟ್ಟಾಗಿ ನಡಿಬೇಕು ಅನ್ನೋದು ನಿಮ್ಮ ಉದ್ದೇಶ ಆಗಿದೆ. ದಯವಿಟ್ಟು ಫಸ್ಟು ಕನ್ನಡಗಳನ್ನ ಆದಷ್ಟು ಬೋರ್ಡ್ನ ಚೇಂಜ್ ಮಾಡಿಸಿ, ಇಲ್ಲಾಂದ್ರೆ ನಮ್ಮೆಲ್ಲ ಕಾರ್ಯಕರ್ತರುಗಳು ಲಗ್ಗೆ ಹಾಕ್ತಾರೆ, ಕಾರ್ಯಕ್ರಮ ನಡೆಯಕ್ಕೆ ಬಿಡಲ್ಲ, ಎಲ್ಲ ಕಿತ್ತಾಕ್ತಾರೆ ಬೋರ್ಡ್ನ.
ಖಂಡಿತ ಖಂಡಿತ ಖಂಡಿತ. ಅಲ್ಲ ಈಗ ಅಲ್ಲ ಇನ್ನೊಂದು ಕನ್ನಡದೊಂದು ಹಾಕ್ಸ್ತೀನಿ ಬಿಡಿ, ಆಯ್ತಲ್ಲ? ಈಗ ಸದ್ಯಕ್ಕೆ ನಾನು ಮೊದಲೇ ಗೊತ್ತಾಗಿ ನೋಡಿಲ್ಲ.
ಸರ್ ಇನ್ನೊಂದಲ್ಲ, ಮೇಯ್ನ್ ಕನ್ನಡ ಬಳಸಿ ಸರ್, ದಯವಿಟ್ಟು ಕನ್ನಡ ಬಳಸಿ.
ಮಾಡೋಣ ಗುರುಗಳೇ, ನಾವು ಕನ್ನಡದವರೇ, ಅಚ್ಚ ಕನ್ನಡಿಗರೇ.
ಕನ್ನಡದವರಾಗಿ ಒಂದೇ ಒಂದು ಪದ ಕನ್ನಡ ಹಾಕಿಲ್ಲ, ಇನ್ನು ನೀವು ಹೆಂಗ್ ನಮ್ಮ ಮಕ್ಳುಗಳು ಇನ್ನು ಹೆಂಗೆ ಅವರು ತಿಳುವಳಿಕೆ ಬರುತ್ತೆ ಹೇಳಿ ಕನ್ನಡದಲ್ಲಿ?
ಹ್ಞೂ ಅಲ್ಲಲ್ಲ ಅದನ್ನೇ ನಾನು ನಾನು ಅಲ್ಲಲ್ಲ ನಾನು ನೋಡಿಲ್ಲ, ನನಗೆ ಹುಷಾರಿಲ್ಲ ನೋಡಿ.
ನೀವುಗಳು ಹಿರಿಯರೇ ಈ ಥರ ಮಾಡಿಬಿಟ್ರೆ
ಈಗ ಹೇಳಿದ್ನಲ್ಲ ಈಗ ಹೇಳಿದ್ನಲ್ಲ ನಾನು ಹುಷಾರಿಲ್ಲ, ಮಾಡಿಸ್ತೀನಿ.
ಸರಿ. ಮೊದಲು ಚೇಂಜ್ ಮಾಡಿ, ಮತ್ತೆ ನಾನು ಫೋನ್ ಮಾಡಿ ನಿಮ್ಮ ಹತ್ರ ಕೇಳ್ಕೊಳ್ಳೋ ಥರ ಮಾಡ್ಕೋಬೇಡಿ.
ಬೇಡ ಬೇಡ, ನಾನು ಇನ್ನೊಂದು ಇನ್ನೊಂದು ಬೋರ್ಡ್ ಹಾಕ್ಸ್ತೀನಿ ಬಿಡಿ.
ನಾನು ನೆಕ್ಸ್ಟ್ ಕರೆ ಮಾಡಲ್ಲ ನಿಮಗೆ. ನೆಕ್ಸ್ಟ್ ಅಲ್ಲಿ ನಮ್ಮ ಕಾರ್ಯಕರ್ತರು ಅಲ್ಲ ಬಂದು ನಿಮ್ಮ ಕಾರ್ಯಕ್ರಮಕ್ಕೆ ಕೂತ್ಕೊಂತಾರೆ.
ಅಲ್ಲಲ್ಲ ಈಗ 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 ಹೇಳಿದ್ನು ಅಲ್ಲ ಬ್ರದರ್, ಈಗ ನಿಮ್ಮದು ಸ್ಕೂಲು ನಿಮ್ಮದು ಕ ಇದು ಬ್ರದರ್ ಇದೆ, ಈಗ ಸರಿಗೆ ನಾನು ಹಾಕ್ತೀನಿ ಇನ್ನೊಂದು, ಆಯಿತು ಬ್ರದರ್, ಈ ಅದೊಂದು ಹಾಕ್ಸ್ತೀನಿ ಆಯಿತಾ?
ನಾವು ಬಂದು ಖುಷಿ ಖುಷಿಯಾಗಿ ಕಾರ್ಯಕ್ರಮನ ನೋಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ. ಹೌದು ಸರ್, ಅದಕ್ಕೆ ಹೇಳ್ತಾ ಇರೋದು. ಮೊದಲು ಚೇಂಜ್ ಮಾಡಿಸಿ ಅದು. ಹ್ಞೂ ಓಕೆ.
ಈಗ ಈ ಸರಿಗೆ ಇದು ಮಾಡೋಣ, ನೆಕ್ಸ್ಟ್ ನಾನು ಖಂಡಿತ ಅದನ್ನ ನಾನೇ ಫಾಲೋ ಅಪ್ ಮಾಡ್ತೀನಿ. ಒಂದು ಹಾಕ್ಸ್ತೀನಿ ಈಗ, ಈಗ ಇನ್ನೊಂದು ಹಾಕ್ಸ್ತೀನಿ, ಇನ್ನೊಂದು ಬೋರ್ಡ್ ಹಾಕ್ಸ್ತೀನಿ ಬಿಡಿ, ಇನ್ನೊಂದು ಹಾಕ್ಸ್ ಆಯ್ತು ಆಯ್ತು, ಶೋರ್ ಶೋರ್ ಶೋರ್, ಆಯ್ತು ಬ್ರದರ್, ಆಯ್ತು, ಓಕೆ.
ಅಲ್ಲ, ಇವತ್ತು ಚೇಂಜ್ ಮಾಡ್ಬೇಕು ನೀವು, ನೆಕ್ಸ್ಟ್ ಸರಿದು ಹೋಗ್ಲಿ, ಇವಾಗ ಮಾಡಿಸಿ. ಈಗ ಕನ್ನಡದಲ್ಲಿ ಬೋರ್ಡ್ ಹಾಕ್ಸಿ ನನಗೆ ಅಷ್ಟೇ. ಓಕೆ.
ಏನ್ ಸರ್ ನೀವು ಶಾಲೆಯ ಮುಖ್ಯಸ್ಥರಾಗಿ ಕನ್ನಡದ ಬಗ್ಗೆ ಇಷ್ಟೊಂದು ಉಡಾಫೆಯ ಉತ್ತರಗಳನ್ನು ಕರ್ನಾಟಕ ರಕ್ಷಣಾ ವೇದಿಕೆಯವರ ಹತ್ರ ನೀಡ್ತಾ ಇದ್ದೀರಾ? ಆ, ಇಲ್ಲೇ ಗೊತ್ತಾಗುತ್ತೆ ನಿಮಗೆ ಕನ್ನಡದ ಮೇಲೆ ಎಷ್ಟೊಂದು ಒಲವು ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು. ನಿಮಗೆ ನಿಮ್ಮ ಶಾಲೆಯ ವಾರ್ಷಿಕೋತ್ಸವನ ನಡೆಸೋದಕ್ಕೆ ಕನ್ನಡದ ಕಲಾಭವನದ ಅವಶ್ಯಕತೆ ಇತ್ತು. ಆದರೆ ಆ ಕಲಾಭವನದ ಮುಂದೆ ಕನ್ನಡ ಪದಗಳ ಬಳಕೆಯನ್ನು ಬಳಸೋದ್ರಲ್ಲಿ ನಿಮ್ಮ ಪ್ರೆಸ್ಟೀಜ್ ಕಡಿಮೆ ಆಗುತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ ಅಲ್ವಾ ಸರ್? ಎಚ್ಚರಿಕೆಯನ್ನ ನೀಡ್ತಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆಯವರು. ಇದೇ ಕಾರ್ಯಕ್ರಮಕ್ಕೆ ನೀವು ಕನ್ನಡದ ನಾಮಫಲಕವನ್ನ ಮುಂದೆ ತಂದು ನಿಲ್ಲಿಸಲಿಲ್ಲ ಅಂದ್ರೆ ಈ ಕಾರ್ಯಕ್ರಮವನ್ನ ಈ ಕ್ಷಣಕ್ಕೆ ಸ್ಥಗಿತಗೊಳಿಸಲಾಗುತ್ತದೆ ಎಂದು. ದಯವಿಟ್ಟು ಇವಾಗಲಾದರೂ ಅರ್ಥ ಮಾಡ್ಕೊಳ್ಳಿ ಸರ್, ಕನ್ನಡವನ್ನ ಉಳಿಸಿ ಬೆಳೆಸಿ. ನೀವು ನಡೆಸುತ್ತಿರುವ ಕಾರ್ಯಕ್ರಮ ಸಾರ್ವಜನಿಕರ ನಡುವೆ, ಅದರಲ್ಲೂ ಕನ್ನಡಿಗರ ನಡುವೆ ನಡೆಸ್ತಾ ಇದ್ದೀರಾ ಸರ್, ಹಾಸನದ ಹೃದಯ ಭಾಗದಲ್ಲಿ. ದಯವಿಟ್ಟು ಟಿವಿ ತರ್ಟೀನ್ ವಾಹಿನಿಯು ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೆ, ಈ ಒಂದು ಕಾರ್ಯಕ್ರಮಕ್ಕೆ ಹಿಂದೆ ಈ ಕ್ಷಣಕ್ಕೆ ನೀವು ಕನ್ನಡದ ಬೋರ್ಡನ್ನು, ನಾಮಫಲಕವನ್ನು ತಂದು ಕಲಾಭವನದ ಕಲಾಕ್ಷೇತ್ರದ ಮುಂದೆ ನಿಲ್ಲಿಸಬೇಕು. ಇನ್ನೂ ಹೆಚ್ಚಿನ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಟಿವಿ ತರ್ಟೀನ್ ಸುದ್ದಿವಾಹಿನಿ ಹಾಸನ. ನಮಸ್ಕಾರಗಳು.